ಒಂಥರ ಜಾತ್ರೆ ತರನೇ ಸಿನಿಮಾ ಡ್ಯಾನ್ಸ್ ಎಲ್ಲ ಮಾಡಿ. ನನಗೆ ನಿಜವಾಗ್ಲೂ ಹೇಳ್ತಿದ್ದೀನಿ, ನನಗೆ ತುಂಬಾ ಕಷ್ಟ ಪಟ್ಕೊಂಡು ಇವಾಗ ಮಾತಾಡ್ತಾ ಇದ್ದೀನಿ. ನನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತದೆ.
ಸರ್, ಇನ್ಕ್ಲೂಡಿಂಗ್ ಸಾಂಗ್ಸ್ ವಿಚಾರಕ್ಕೆ ಬಂದ್ರೆ ಚರಣದ ಮ್ಯೂಸಿಕ್ಗೆ ಯುವ ಅವ್ರು ಹಾಕಿರೋ ಸ್ಟೆಪ್ಗಳು ಲೇಡೀಸ್ ಎಲ್ಲ ಕುಣಿತಾ ಇತ್ತು ಸರ್ ಥಿಯೇಟ್ರಲ್ಲಿ.
ಅಯ್ಯೋ, ಚರಣ್ ಸರ್ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಾ? ಅವ್ರ ಸಾಂಗ್ ಹಾಕಿದ್ರೆ ನಮ್ಮ ಪಾಡಿಗೆ ನಮಗೆ ಡ್ಯಾನ್ಸ್ ಬಂದ್ಬಿಡುತ್ತೆ. ಅಂಡ್ ಇವತ್ತು ಎಕ್ಕಮಾರ್ ಸಾಂಗ್ ಆಗ್ಲಿ, ಬ್ಯಾಂಗಲ್ ಬಂಗಾರಿ ಆಗ್ಲಿ, ಡ್ಯಾನ್ಸ್ ಮಾಡಕ್ ಮಾತ್ರ ಸಖತ್ ಮಜಾ ಕೊಟ್ಟಿದೆ. ಅಂಡ್ ಇಮೋಷನಲ್ ಸಾಂಗ್ಸ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ.
ಎಸ್ ಸರ್,
ಸರ್, ಸಿನಿಮಾ ಟು ಸಿನಿಮಾ ನಿರೀಕ್ಷೆಯನ್ನ ನಿಜ ಮಾಡ್ಕೊಂಡು ಹೋಗ್ತಾ ಇದ್ರಿ ಅಭಿಮಾನಿಗಳು.
ಕಾಣಿಸ್ಕೊಂಡಿಲ್ಲ.
ಯಾಕಂದ್ರೆ ಮೊದಲ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಹಿಟ್ ಆದಂತ ಸಿನಿಮಾ, ನೆಕ್ಸ್ಟ್ ಮಾಸ್ ಅಂತ ಬಂದಾಗ ಅಲ್ಲಿ ಆಲ್ರೆಡಿ ಹಿಟ್ ಅನ್ನೋ ಒಂದು ರಿಸಲ್ಟ್ ಬರ್ದ್ಬಿಟ್ಟಿದ್ರು ಜನ. ಸೊ ಸಿನಿಮಾ ಟು ಸಿನಿಮಾ ಒಂದು ಭಯ ಅನ್ನೋದು ಕಾಡ್ತಿದೆ, ಮತ್ತೆ ಅದ್ರ ತಕ್ಕಂಗೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರ ಅದನ್ನ.
ಹೋಗ್ತಾ ಇದ್ದೀನಿ ಅಂದ್ರೆ thank you. But of course ಪ್ರಯತ್ನ ಪಡ್ತಾ ಇದ್ದೀನಿ. ಮೊದಲನೇ ಸಿನಿಮಾಯಿಂದ ತುಂಬಾ ಕಲಿತೆ. ಈಗ ಎರಡನೇ ಸಿನಿಮಾ ಆದ್ಮೇಲೆ ನಾನು ತುಂಬಾ ಕಲ್ತಿದ್ದೀನಿ. ಖಂಡಿತ ಮೂರನೇ ಸಿನಿಮಾ ಇನ್ನೂ ಚೆನ್ನಾಗಿರುತ್ತೆ.
ಎಸ್ ಸರ್, ನಟನೆಯಲ್ಲಿ ಕೂಡ ಮಾಗಿದ್ರೆ ನಮಗೂ ಖುಷಿ ಆಯ್ತು ಸರ್.
ಹಾ,
ನಟನೆಯಲ್ಲಿ ಮಾಗಿರೋದು, ನಟನೆಯಲ್ಲಿ ನೀವು ಮಾಗಿರೋದು ನಮಗೂ ಖುಷಿ ಆಯ್ತು, ಇನ್ಫ್ಯಾಕ್ಟ್ ಪ್ರೇಕ್ಷಕರು ಖುಷಿ ಆಗಿದೆ.
ಅರ್ಥ ಆಗಿಲ್ಲ. ಹಾ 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 ಏ thank you. ಅಂದ್ರೆ ಆ ಇಷ್ಟ ಒಳ್ಳೆ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ ನನಗೆ ತುಂಬಾ ಖುಷಿ ಆಯ್ತು. ಅಂಡ್ ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ನಾನು ತುಂಬಾ ಕಲಿತೆ ಆಕ್ಟ್ ಮಾಡೋದ್ರಲ್ಲಾಗ್ಲಿ, ಸುಮಾರು ವಿಷಯದಲ್ಲಿ, ಈ ಸಿನಿಮಾ ಪ್ರಾಸೆಸ್ ಅಲ್ಲೇ ತುಂಬಾ ಕಲಿತೆ.
ಸರ್, ಮುಂದಿನ ಸಿನಿಮಾದಲ್ಲಿ ಸೂಪರ್ ಮ್ಯಾನ್ ಆಗಿ ಮತ್ತೆ ಯಾವಾಗ ನೋಡ್ತೀವಿ? ಬೇಗ ಆದಷ್ಟು.
<laughs> ಸೂಪರ್ ಮ್ಯಾನ್ ಪಿಕ್ಚರ್.
ಸರ್, ನೀವು ನಿಮ್ಮ ಇಡೀ ಸಿನಿಮಾ ನಿಮ್ಮ ಹುಡುಗ ಕೂಡ ಕ್ಯಾರಿ ಆಗಿದ್ದಾರೆ. ನಾವು ಶಾಪ್ ಇನ್ಫ್ಯಾಕ್ಟ್.
ನಾನು ಹೇಳಿದ್ನಲ್ಲ, ನಮ್ಮ ಸಿನಿಮಾದಲ್ಲಿ ತುಂಬಾ ಜನ ಆಕ್ಟ್ ಮಾಡಿದ್ದಾರೆ, ತುಂಬಾ ಜನ ಹೊಸಬ್ರು ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡವ್ರೆ.
Sir, next celebration ಹೆಂಗೆ ಸರ್? ಎಲ್ಲೆಲ್ಲಿ ಹೋಗೋ ಪ್ಲಾನ್ ಇದೆ? ಹೊಸಪೇಟೆ ಏನಾದ್ರು ಹೋಗ್ತೀರಾ?
ಅಲ್ಲ, ಪ್ಲಾನ್ ಮಾಡ್ಬೇಕಲ್ಲ, ವಿಸಿಟ್ ಮಾಡ್ತೀವಿ. ಮೋಸ್ಟ್ಲಿ ಫಸ್ಟ್ ನಾಳೆ ಮೈಸೂರು ಭಾಗದಾಗ ಹೋಗ್ಬೇಕು ಅನ್ಕೊಂಡಿದ್ವಿ, ಅದಾದ್ಮೇಲೆ ಬಳ್ಳಾರಿ, ಆಮೇಲೆ ಹುಬ್ಳಿ. ಇನ್ನು ಟೀಮ್ ಹತ್ರ ಕೂತ್ಕೊಂಡು ನಾವೆಲ್ಲ ಮಾತಾಡಿಲ್ಲ, ಪ್ಲಾನ್ ಮಾಡ್ಕೊಂಡು ಆದಷ್ಟು ಬೇಗ
ಎಸ್, ಬನ್ನಿ ಬನ್ನಿ.
ಹಾ ಇಲ್ಲಿ ಬಂದ್ರಪ್ಪ ಸರ್.
ಏ ಏನ್ ಸರ್, ಏ ನೀವೇನ್ ಸರ್ ಪರವಾಗಿಲ್ಲ ಅಂತ
ಪರವಾಗಿಲ್ಲ ಸರ್, ಅಲ್ಲ ನನಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಅಯ್ಯೋ,
ಮಗು ಇರೋದು ಮೃಗ ಇರೋದು ಎರಡು ತೋರಿಸಿದ್ದೀರಲ್ಲ.
ಅಯ್ಯೋ, thank you thank you. ಇಲ್ಲ, ಬಿಗ್ಗೆಸ್ಟ್ ಕ್ರೆಡಿಟ್ ಮಾಸ್ತಿ ಸರ್ಗೂ ಹೋಗ್ಬೇಕು. ಅವ್ರು ಬರ್ದಿರೋಂಥ ಡೈಲಾಗ್ಸ್ ತುಂಬಾ ನ್ಯಾಚುರಲ್ ಆಗಿ ನನ್ನ ಹತ್ರ ಸಿಕ್ಕಾಪಟ್ಟೆ ಮಾತಾಡ್ಸಿದ್ದಾರೆ ಈ ಸಿನಿಮಾದಲ್ಲಿ. ಇನ್ ನೆಕ್ಸ್ಟ್ ಅಲ್ಲಿ ಅಂತೂ ಇನ್ನೂ ಜಾಸ್ತಿ ಮಾತಾಡ್ತಾರೆ ಅಷ್ಟೇ.
ಸರ್, ನಿಮ್ ಫೇವ್ರೇಟ್ ಡೈಲಾಗ್ ಯಾವ್ದು ಅವ್ರದ್ದು ಬರ್ದಿರೋದ್ರಲ್ಲಿ?
ಅನ್ನದ್ದು
ಅದೇ ಪಕ್ಕ ಅವತ್ತು ನಾವು ಡೈಲಾಗ್ ರೀಲಿಂಗ್ ಡೈಲಾಗ್ ಹೇಳಿದ ತಕ್ಷಣನೇ ಅಲ್ಲೇ ಫುಲ್ ಚಪ್ಪಾಳೆ. ಅಂದ್ರೆ ಅನ್ನಕ್ಕೆ ಎಲೆ ಇಲ್ದೇ ಇರ್ಬೋದು, ಆದ್ರೆ ಬೆಲೆ ಇದೆ.
ಬೆಲೆ ಇದೆ ಸರ್. ಡೈಲಾಗ್ ಎಲ್ಲ ಬೇರೆ ಸಿನಿಮಾಗಳು ರಾ ಕಂಟೆಂಟ್ ಇರ್ತಿತ್ತು, ಬಟ್ ಈ ಸಿನಿಮಾದಲ್ಲಿ ಡೈಲಾಗ್ ಜೊತೆಗೆ ಒಂದು ಮೆಸೇಜ್.
ಅಲ್ಲ, ಈ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಕೂಡ ಬರ್ದಿದ್ದಾರೆ ಅವ್ರು.
ಮತ್ತೆ ಅದೇನೋ ಹಳೆ ಲವರ್ ಗಂಡಂದ್ರು ಅಂತ
ಅದೇ ಪಾಪ ಎಲ್ಲ ತುಂಬಾ ಜನಕ್ಕೆ ಹಳೆ ಹುಡುಗಿರ್ ಗಂಡಂದ್ರೆ ಯಾಕೆ ಒಳ್ಳೆ ಐಮೆಂಟ್ರಿಗೆ ಹೇಳ್ತಾರ?
ಹೌದು ಹೌದು ಸರ್, ಗೊತ್ತಾಯ್ತು.
ಹೌದಾ?
ಅದು ಅಂತ ಗೊತ್ತಾಗುತ್ತೆ.
ನಿಮ್ಗೆ ಎಕ್ಸ್ಪೀರಿಯನ್ಸ್
ಜಾಲಿ ಜಾಲಿ ಹೋಗಿ ಆಗ್ಲಿ ಆಗ್ಲಿ ಹೋಗ್ಲಿ ಹೋಗ್ಲಿ.
ಅಲ್ಲ, ಅವ್ರ ಕ್ಯಾರೆಕ್ಟರ್ ನನ್ಗೆ ಸಖತ್ ಇಷ್ಟ ಆಯ್ತು ಅಂಡ್ ಜನ ತುಂಬಾ ಇಷ್ಟಪಟ್ಟಿದ್ದಾರೆ.
ಅವ್ರ ಮನ್ಸಿನ ಮಾತಾಡಿದ್ರ ಸರ್? ಡೈಲಾಗ್ ಮುಖಾಂತರ ಮನ್ಸಿನ ಮಾತೇನಾದ್ರು ಹೇಳಿದ್ರ
ಯಾರು?
ಇವರು ಮಾಸ್ತಿ ಅವರು sir.
ಮಾಸ್ತಿ ಅವರು?
ಅಲ್ಲ, ತುಂಬಾ ಹೇಳಿದ್ದಾರೆ.
ಇದೆ ಎಲ್ರಿಗೂ ನಾಟುತ್ತದೆ.
ಹೌದು, ಮತ್ತೆ but thank you thank you.
Yes yes sir, yes, all the best sir.
ನಿಮ್ಮೆಲ್ಲರೂ ಸಪೋರ್ಟ್ ಇರೋದಕ್ಕೆ ತುಂಬಾ thanks. And ನಿಜವಾಗ್ಲು ಯಾವಾಗ್ಲೂ.